ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ವಿಡಿಯೋ ಮಾಡ್ತಿರೋದು ಅಂತ ನೋಡ್ತಿದ್ದೀರಾ? ಇವತ್ತು ಕುಕ್ಕಿಂಗ್ ವಿಡಿಯೋ. ಇವತ್ತು ನಾಟಿ ಸ್ಟೈಲ್ ಮಟನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಏನೆಲ್ಲ ಐಟಮ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡೋದ ಬನ್ನಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ.
ಏನೆಲ್ಲ ಐಟಮ್ಸ್ ಬೇಕು ಅಂತ ನೋಡೋದ ಬನ್ನಿ. ಮೊದಲಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಹಸಿ ಕೊಬ್ಬರಿ, ಶುಂಠಿ, ಕೊತ್ತಂಬರಿ ಮತ್ತು ಪುದೀನ ಇವೆಲ್ಲನೂ ಕಟ್ ಮಾಡ್ಕೊಂಡು ಮಡಿಕೋಬೇಕು. ಫಸ್ಟ್ ಮಸಾಲೆ ರುಬ್ಕೊಳ್ಳೋಕೆ ಏನೆಲ್ಲ ಬೇಕು ನೋಡೋದ ಬನ್ನಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ಅದಕ್ಕೆ ಹಸಿ ಕೊಬ್ಬರಿ ಮತ್ತು ಲವಂಗ, ಏಲಕ್ಕಿಕಾಯಿ, ಚಕ್ಕೆ ಇವನ್ನು ಮೂರನ್ನು ಹಾಕ್ಕೊಂಡು ನೀರು ಹಾಕೊಳ್ತೇನೆ. ಹಾಗೆ ಡ್ರೈ ಅಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನೀರು ಹಾಕಬಾರ್ದು, ಹಾಗೇ ರುಬ್ಕೊಂಡು ಡ್ರೈಯಲ್ಲಿ ರುಬ್ಕೊಂಡು ಮಡಿಕೊಂಡು ಸೈಡಿಗೆ ಮಡಿಕೊಂಡು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋದು. ಇವಾಗ ಇದಕ್ಕೆ ಒಂದು ಪ್ಯಾನಲ್ಲಿ ತಗೊಂಡು ಅದಕ್ಕೆ ತ್ರೀ ಸ್ಪೂನ್ ಆಯಿಲ್ ಹಾಕೋಬೇಕು. ಅದು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದ್ಮೇಲೆ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಹಣ್ಣು ಹಾಕ್ಕೊಬೇಕು. ಟೊಮೊಟೊ ಹಣ್ಣು ಹಾಕೊಂಡಾದಮೇಲೆ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಆ ರೀತಿ ಚೆನ್ನಾಗಿ ಫ್ರೈ ಆಗಬೇಕು ಅದು. ಹಾಗೆ ಫ್ರೈ ಮಾಡಿಕೊಂಡು ಚೆನ್ನಾಗಿ ಅದಾದಮೇಲೆ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊ ಅದು ಸೊಪ್ಪು ಹಾಕೊಂಡ್ಮೇಲೆ ಅದು ಜಾಸ್ತಿ ಏನು ಫ್ರೈ ಮಾಡೋದು ಅವಶ್ಯಕತೆ ಏನಿಲ್ಲ, ಬೇಗ ಫ್ರೈ ಆಗುತ್ತೆ. ಟೊಮೊಟೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಇದಕ್ಕೆ ನೀವು ಎಕ್ಸ್ಟ್ರಾ ಮಾಡು ಮಡಿಕೊಂಡಿದ್ರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ ಶುಂಠಿ ಹಾಕೊಳ್ಳೋಂಗಿಲ್ಲ. ನಾನು ಎಕ್ಸ್ಟ್ರಾ ಮಾಡ್ಕೊಂಡು ಮಡಿಕೊಂಡಿರಲಿಲ್ಲ. ಹಾಗೆ ಇದಕ್ಕೇ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಂಡು ಇಲ್ಲೇ ಫ್ರೈ ಮಾಡಿಕೊಂಡೆ. ಶುಂಠಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಸೊಪ್ಪು, ಪುದೀನ ಮತ್ತು ಕೊತ್ತಂಬರಿ ಹಾಕೊಂಡು ಫ್ರೈ ಮಾಡಿಕೊಂಡೆ. ಎಕ್ಸ್ಟ್ರಾ ನಾವು ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀವಿ ಅಂತ ಅಂದರೆ ಅದಕ್ಕೇನು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಸೊಪ್ಪು ಮತ್ತು ಪುದೀನ ಮತ್ತು ಕೊತ್ತಂಬರಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಅದೇನೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಮಾತ್ರ ಅದನ್ನು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ನಾನು ನಮ್ಮನೆ ರೆಡಿ ಮಾಡಿ ಮಡಗಿರಲಿಲ್ಲ, ಹಾಗಾಗಿ ಅದಕ್ಕೇ ಅದ್ರ ಜೊತೆಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ತಣ್ಣಗಾಗೋ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು. ತಣ್ಣಗಾದ್ಮೇಲೆ ಒಂದು ನಾವು ಕೊಬ್ಬರಿ ಮತ್ತು ಚಕ್ಕೆ ಎಲ್ಲ ಹಾಕೊಂಡು ಡ್ರೈಗಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಮಿಕ್ಸಿ ಜಾರಲ್ಲಿ, ಅದರೊಳಗಡೆನೆ ಚೆನ್ನಾಗಿ ತಣ್ಣಗಾದ್ಮೇಲೆ ಮಸಾಲೆಯನ್ನು ಅದರೊಳಗೆ ಹಾಕ್ಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಆರಿರಬೇಕು, ಬಿಸಿ ಏನು ಇರಬಾರ್ದು. ಕೊಬ್ಬರಿ ಆಡಿಸ್ಕೊಂಡಿದ್ವಲ್ಲ ಅದರೊಳಗಡೆನೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದು ಚೆನ್ನಾಗಿ ತ ಜಾಸ್ತಿ ಸಣ್ಣದಾಗೇನು ಗ್ರೈಂಡ್ ಮಾಡ್ಕೋಬೇಡಿ, ತರಿ ತರಿ ಥರನೇ ಇರಲಿ, ಮಸಾಲೆಗೆ ಚೆನ್ನಾಗಿರುತ್ತೆ. ಸಣ್ಣದಾಗಿದ್ದರೆ ಚೆನ್ನಾಗಿರಲ್ಲ ಮಸಾಲೆ, ಯಾವಾಗಲೂ ತರಿ ತರಿ ಥರನೇ ಇದ್ರೇ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿರೋದು ಸೈಡಿಗೆ ಎತ್ಕೊಂಡು ಮಡಿಕೊಂಡು ಒಂದು ಕುಕ್ಕರ್ಗೆ ತ್ರೀ ಸ್ಪೂನ್ ಆಯಿಲ್ ಹಾಕ್ಕೊಬೇಕು. ಜಾ ಮಟನ್ಗೇನು ಜಾಸ್ತಿ ಆಯಿಲ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ, ಅದರಲ್ಲೇ ಆಯಿಲ್ ಥರ ಇರುತ್ತೆ. ಅದಕ್ಕೆ ಅರ್ಧ ಕೆ ಜಿ ಮಟನ್ನು ನಾನು ಬೆಳಿಗ್ಗೆನೇ ಮಟನ್ ತಂದಿದ್ದರು, ಹಂಗಾಗಿ ಜಾಸ್ತಿ ಹೊತ್ತೇನು ಇಡಬಾರ್ದು ಅಲ್ವಾ. ಹಂಗಾಗಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಏನು ಬೇಯಿಸಿರಲಿಲ್ಲ, ಹಾಗೆ ಮಡಗಬಾರ್ದು ಅಂತ ಅಷ್ಟೇ ಬೇಯಿಸಿದ್ದೆ. ಆವಾಗ ತ್ರೀ ಸ್ಪೂನ್ ಆಯಿಲ್ ಹಾಕ್ಕೊಂಡು ಮಟನ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದ್ರ ಮೇಲೆ ಸ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮೇಲೆ ಉದುರಿಸ್ಕೊಂಡೆ. ಹಾಗೆ ಈರುಳ್ಳಿ ಉದುರಿಸ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಪುದೀನ ಕಟ್ ಮಾಡ್ಕೊಂಡಿದ್ದೆ. ಪುದೀನ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡು ಹಂಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮಟನ್ನು, ಆಯಿಲು, ಈರುಳ್ಳಿ ಮತ್ತು ಪುದೀನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಹಾಗೆಯೇ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪನ್ನು ನಾನು ಹಳ್ಳುಪ್ಪು ಜಾಸ್ತಿ ಬಳಸ್ತೀನಿ, ಸಣ್ಣ ಉಪ್ಪು ಅಷ್ಟೊಂದು ಏನು ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನು ದಪ್ಪುಪ್ಪು ಜಾಸ್ತಿ ಬಳಸೋದು. ನನಗೆ ಅದರಲ್ಲೇ ಎಲ್ಲ ಚೆನ್ನಾಗಿ ಗೊತ್ತಾಗೋದು, ಎಷ್ಟು ಏನು ಅಂತ ಅಳತೆ ಗೊತ್ತಾಗ್ತದೆ. ಹಂಗಾಗಿ ನಾನು ಜಾಸ್ತಿ ಹಳ್ಳುಪ್ಪೇ ಜಾಸ್ತಿ ಬಳಸೋದು. ಹಳ್ಳುಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಸಿಂಡು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಮೊದಲೇ ಸ್ವಲ್ಪ ಬೇಯಿಸ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ಏನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಸಿಂಡು ಹೋಗಿತ್ತಲ್ಲೇ ಹಸಿ ವಾಸನೆ ಎಲ್ಲ ಮಟನ್ದು. ಹಂಗಾಗಿ ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡ್ರು ಒಂದೊಂದು ಸ್ಪೂನ್ ಹಾಕ್ಕೊಂಡು ಅಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪೌಡ್ರು ಹಾಕ್ಕೊಂಡು ಮತ್ತು ಕಾಳು ಮೆಣಸು ಪುಡಿನೂ ಹಾಕೋಬೋದು. ನಾನು ಮೆಣಸನ್ನೇ ಯಾವಾಗಲೂ ಪುಡಿ ಮಾಡಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಮೆಣಸನ್ನ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಹಾಗೆ ಹಾಕ್ತಿದ್ದೆ. ಅದು ಮೆಣಸನ್ನ ಜಜ್ಜಿ ಪುಡಿ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೆ, ಹಂಗಾಗಿ ನಾನು ಆವಾಗಲೇ ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಹಂಗಾಗಿ ನಾನು ಅದನ್ನೇ ಹಾಕೋದು. ಪುಡಿ ಮಾಡಿ ಏನು ಜಾಸ್ತಿ ಪುಡಿ ಇರುತ್ತಲ್ಲ ಪ್ಯಾಕೆಟ್ದು, ಅದೇನು ಯೂಸ್ ಮಾಡಲ್ಲ ಜಾಸ್ತಿ. ಮೆಣಸನ್ನ ತಗೊಂಡು ಜಜ್ಜಿ ಮನೇಲೇ ಅದೇ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದೆಲ್ಲ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿದಂಥ ಮಸಾಲೆ ಫ್ರೈ ಮಾಡ್ಕೊಂಡು ಏನು ರುಬ್ಬಿದ್ವಲ್ಲ ಮಸಾಲೆ, ಅದನ್ನು ಹಾಕೋಬೇಕು. ಅದು ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಮಸಾಲೆ ಚಾಪ್ಸ್ಗೆ, ಎಷ್ಟು ಮೀ ನಮಗೆ ಮೀಡಿಯಮ್ ಬೇಕು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಟನ್ಗೆ ಹಿಡಿಯೋ ಹಂಗೆ ಮಸಾಲೆ ಚೆನ್ನಾಗಿ ಮಟನ್ಗೆ ಹಿಡಿಯೋಂಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಯಲ್ಲೇ ಉರಿ ಇರಬೇಕು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಮಟನ್ಗೆ ಹಿಡಿಬೇಕು. ನಮ್ಗೆ ಎಷ್ಟು ಕನ್ಸಿಸ್ಟೆಂಟ್ ಬೇಕು ಅಷ್ಟು ನೀರು ಹಾಕ್ಕೊಂಡು ಇರಬೇಕು. ಮಟನ್ಗೆ ತಕ್ಕಂಗೆ ಮಸಾಲೆನೂ ಇರಬೇಕು. ಮಸಾಲೆನೇ ಜಾಸ್ತಿ ಆಗಿಬಿಟ್ರೆ ಅಷ್ಟೊಂದು ಏನು ಚೆನ್ನಾಗಿರಲ್ಲ. ಮಟನ್ ಮತ್ತು ಮಸಾಲೆ ಎರಡೂ ಸಮ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಈ ಮ ಇದು ಚಪಾತಿ ಪರೋಟಕ್ಕೆಲ್ಲ ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಒಂದು ಸ್ವಲ್ಪ ಮಸಾಲೆ ಜಾಸ್ತಿ ಆಗಿತ್ತು, ಹಂಗಾಗಿ ನೀರು ಹಾಕೋತಿದ್ದೆ. ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೆ ಮಟನ್ ಗಿಡಿಯೋ ಹಿಡೀಲಿ ಅಂತ. ಇವಾಗ ನೋಡಿ ಇಷ್ಟಿದ್ರೆ ಕುದ್ಮೇ ನಾವು ವಿಸಿಲ್ ಹೊಡೆಸ್ತೀವಲ್ಲ, ಕುದ್ಮೇಲೆ ಅದೆಲ್ಲ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿತ್ತು, ತುಂಬ ಘಮ ಘಮ ಅಂತಿತ್ತು. ಕುದಿ ಬರೋವರೆಗೂ ಇದ್ದು ವೆಯ್ಟ್ ಮಾಡಿ. ಅದು ಹಾಗೆ ಈಗಲೇ ಲಿಡ್ನ ಕ್ಲೋಸ್ ಮಾಡೋಂಗಿಲ್ಲ. ಅದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಸಾಲ್ಟ್, ಒಂದೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಮೊದಲು ಒಂದು ಸ್ವಲ್ಪ ಹಾಕ್ಕೊಂಡಿದ್ದು, ಅದೇನಾದ್ರು ಉಪ್ಪು ಕಡಿಮೆ ಅನಿಸಿದ್ರೆ ನಿಮಗೆ ಹಾಕೊಬೇಕು. ಇಲ್ಲ ಸರಿಯಾಗೈತೆ ಅಂದರೆ ಏನು ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ. ಅದು ಕುದಿ ಬರೋವರೆಗೂ ಇದ್ದು ಅದಾದಮೇಲೆ ಚೆನ್ನಾಗಿ ಕುದೀತೈತೆ ಅಂತ ಅಂದಾಗ ಲಿಡ್ನ ಕ್ಲೋಸ್ ಮಾಡಬೇಕು. ಕುರ್ ಕುಕ್ಕರ್ ಮುಚ್ಚನ್ನ ಕ್ಲೋಸ್ ಮಾಡಿ ಮೂರು ವಿಸಲ್ಲು ಬರೋ ಹಾಗೆ ವೆಯ್ಟ್ ಮಾಡಬೇಕು. ಮೂರು ವಿಸಲ್ ಬಂದ ಮೇಲೆ ಓಪನ್ ಮಾಡಬೇಕು. ಮೂರು ವಿಸಲ್ ಬರಬೇಕು, ಚೆನ್ನಾಗಿರುತ್ತೆ. ಮೂರು ವಿಸಲ್ ಬಂದಿದ್ದರೆ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಮೂರು ವಿಸಲ್ ಆದಮೇಲೆ ಓಪನ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅದೇ ಇದಕ್ಕೆ ಚಪಾತಿ ಮತ್ತು ಪರೋಟ, ಗೀ ರೈಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಟೇಸ್ಟು ಹಾಗೆ ಸಖತ್ತಾಗಿ ಬಂದಿತ್ತು, ಸೂಪರಾಗಿ ಬಂದಿತ್ತು. ಮತ್ತು ಇಷ್ಟ ಆದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ಹಸ್ಬೆಂಡ್ ಏನು ಹೇಳಿದ್ದಾರೆ ಕೇಳಿ.
ಸೂಪರ್, ಸಕ್ಕತ್ತಾಗಿ ಬಂದಿದೆ. ಸ್ಕ್ರಿಪ್ಟ್ ಸ್ಪೈಸಿಯಾಗಿ, ಅದು ನಳ್ಳಿ ಮೂಳೆ ಸಕ್ಕತ್ತಾಗಿದೆ. ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೇ ಮಟನ್ ತಗೊಂಡಿತ್ತು, ಎಳೆ ಮಟನ್ ಸಕ್ಕತ್ತಾಯಿತು. ಅದು ನಮ್ಮ ಮಿಸ್ಸಸ್ ಬೇರೆ ಮಾಡಿದಾರಲ್ಲ, ಇನ್ನೂ ತುಂಬ ಚೆನ್ನಾಗಿದೆ. ನಳ್ಳಿ ಮೂಳೆ ಸೂಪರಾಗಿ ಬಂದೈತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.